Audio Jungle.
ಬಹಳ ಅತ್ಯುತ್ತಮವಾಗಿ ಮೂಡಿ ಬಂದಿದೆ. ಈಗೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯರು.
ಈಗ ಏನ್ ತಾವೆಲ್ಲರೂ ಕೂಡ ಹೋಗ್ತಾ ಇದ್ದೀರಿ, ತಾವು ಕ್ಷೇಮವಾಗಿ ತಲುಪಬೇಕು ಅಂತ ತಮ್ಮಲ್ಲಿ ವಿನಂತಿ. ದಯವಿಟ್ಟು ನಿಧಾನಕ್ಕೆ ಚಲಿಸಿ, ಆತುರ ಬೇಡ. ನಮ್ಮ ಪೊಲೀಸ್ ಸಿಬ್ಬಂದಿಯವರು ಯಾವ ತರ ಮಾರ್ಗಸೂಚಿಗಳು ಕೊಟ್ಟಿದ್ದಾರೆ, ದಯವಿಟ್ಟು ಅದನ್ನ ಪಾಲಿಸಿ. ಏನು ನಮ್ಮ ವಾಲಂಟಿಯರ್ಸ್ ಇದ್ದಾರೆ, ಅವರು ಗಾಡಿ ಮೇಲೆ ಮಾರ್ಕ್ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಏನು ವಾಲಂಟಿಯರ್ ಸಾಲಿಗಳಲ್ಲಿ ನಿಂತಿದ್ದೀರಲ್ಲ, ದಯವಿಟ್ಟು ಆ ಗಾಡಿಗೆ ಮಾರ್ಕ್ ಮಾಡಿ ಕಳಿಸಿ. ಆಮೇಲೆ ಡ್ರೋನ್ ಸೆಂಟರ್ಗೆ ಹೋಗ್ಬೇಕು. ಡ್ರೋನ್ ಚಲಾಯಿಸಿದಂತ ಫೋಟೋಗ್ರಾಫರ್ ಏನಿದ್ದಾರೆ ಅವ್ರು ದಯವಿಟ್ಟು ಮಧ್ಯಕ್ಕೆ ಡ್ರೋನ್ ನ ಕಾರ್ಯರೂಪಗೊಳಿಸ್ಬೇಕು. ಡ್ರೋನ್ ಯಾರು ನಿಭಾಯಿಸ್ತಿದ್ದಾರೆ, ದಯವಿಟ್ಟು ಅವರು ಮಧ್ಯಕ್ಕೆ. ಆಮೇಲೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಮನವಿ ಏನಂದ್ರೆ, ಅಲ್ಲಿ ಏನ್ ವಾಪಸ್ ಈಗ ತಗೊಂಡ್ ಹೋಗ್ತಾ ಇದಾರೆ, ಮತ್ತೆ ಕೆಲವರೆಲ್ಲ ಲೈನ್ ಬಂದು ಸೇರ್ಕೊಂತಾ ಇದಾರೆ ಅಲ್ಲಿ. ದಯವಿಟ್ಟು ಮುಂಭಾಗದಲ್ಲಿ ಒಂದ್ ಸ್ವಲ್ಪ ನೋಡಿ.
ಏನ್ ನಮ್ಮ ಮಂಜಣ್ಣ, ಅನಿಲ್ ಅಣ್ಣ, ಆತ್ಮೀಯಣ್ಣ ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಬಹಳ ಖುಷಿಯಿಂದ ಇದ್ದಾರೆ. ದಯವಿಟ್ಟು ಯಾರು ಸಹ ಗೊಂದಲ ಮಾಡ್ಕೋಬೇಡಿ, ನಿಧಾನಕ್ಕೆ ತಗೊಳ್ಳಿ, ಆರಾಮಾಗಿ ಬನ್ನಿ. ದಯವಿಟ್ಟು ಪೊಲೀಸ್ ಸಿಬ್ಬಂದಿ ಹುಣಸೆ ಮರದ ಹತ್ರ ಒಂದಷ್ಟು ಜನ ಹೋಗಿ ಮತ್ತೆ ಪುನಃ ರಿಟರ್ನ್ ಬರ್ತಾ ಇದ್ದಾರಂತೆ, ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ ದಯವಿಟ್ಟು. ಈಗ ಮಾವಿನ ಕಡೆ ಹೋಗ್ತಾ ಇಲ್ಲ, ದಯವಿಟ್ಟು ಎಲ್ಲ ಇದೇ ತರ ಬನ್ನಿ. ಪೊಲೀಸ್ ಸಿಬ್ಬಂದಿ ಯಾವ ಕಡೆ ನೀವು ಮಾರ್ಗದರ್ಶನ.
ಹಂಗೆ ಪಾಸ್ವರ್ಡ್ ಪಾಸ್ ಮಾಡಿ ಅಲ್ಲ, ನೀವು ಬಂದಿದ್ದೆ ಡಿಲೇ ಆಯ್ತು. ದಯವಿಟ್ಟು ಆ ಪಾಸ್ವರ್ಡ್ ಪಾಸ್ ಮಾಡಿ ಅಲ್ಲ. ಓಮಲೇಶ್ ಅವರು ನಿಧಾನಕ್ಕೆ ADI NARAYANA ಅವರು ದಯವಿಟ್ಟು ವೇದಿಕೆ ಬಳಿ ಬರಬೇಕು. ಇವರೆಲ್ಲರಿಗೂ ಕೂಡ ವಿಶ್ ಮಾಡಿ. ಆಮೇಲೆ ಗಾಡಿ ಪಕ್ಕದಲ್ಲಿ ದಯವಿಟ್ಟು ಯಾರು ನಿಂತ್ಕೋಬಾರ್ದು. ಅಷ್ಟೊಂದು ನಾವು ನಿಮ್ಮಲ್ಲಿ ವಿನಂತಿಸ್ತಾ ಇದೀವಿ, ನೀವು ಅದಕ್ಕೆ ಬೆಲೆನೇ ಕೊಡ್ಲಿಲ್ಲ ಅಂದ್ರೆ ಹೆಂಗೆ? ಈ ಐಚರ್ ಮುಂದ್ಗಡೆ ತಾವ್ ಏನ್ ಮಾಡ್ತಿದ್ರಿ ಅಂತ ಕೂಡ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅವಾಗಿಂದ ಹೇಳ್ತಾನೆ ಇದೀವಿ, ಇಲ್ಲಿ ಜಾಮ್ ಆಗತ್ತೆ ನಿಮ್ಮಿಂದ ಅಂತ. ಹಿಂದ್ಗಡೆ ಹೋಗ್ತಾ ಇದಾರೆ, ಇಲ್ಲಿ ತೊಂದರೆ ಆಗತ್ತೆ. ದಯವಿಟ್ಟು ಪೊಲೀಸ್ನವರು ಇಲ್ಲಿ ಹೋಗ್ತೀರ, ಈ ಕಡೆ ಹೋಗೋ ತರ ಮಾಡ್ಬೇಕು. ದಯವಿಟ್ಟು ಪೊಲೀಸರು ದಯವಿಟ್ಟು ಈ ಕಡೆ ಬರ್ಬೇಕು, ಯಾರು ಕೂಡ ಅಲ್ಲಿ ಹೋಗ್ಬಾರ್ದು, ಅಲ್ಲಿ ರೋಡ್ ಇಲ್ಲ, ಮತ್ತೆ ವಾಪಸ್ ಬರ್ತೀರಾ ಹೊಟ್ಟೆ. ಈಗ ಯಾರು ದಯವಿಟ್ಟು ಈ ಕಡೆ ಬನ್ನಿ ಅಲ್ಲ.
ಇಲ್ಲಿ ಏನೇ ಐಚರ್ ಪಕ್ಕದಲ್ಲಿ ಇದೀರಿ, ದಯವಿಟ್ಟು ನೀವೆಲ್ಲ ಈ ಕಡೆ ಬನ್ನಿ ಅಲ್ಲ, ಸ್ಟೇಜ್ ಹತ್ರ ಬಂದು ಕೂತ್ಕೊಳ್ಳಿ. ದಯವಿಟ್ಟು ಇಲ್ಲಿ ಪೊಲೀಸರು ಲೋಕೆ ಲೋಕೆ ಹೋಗ್ಬೇಡ ಅಂತ ಹೇಳಪ್ಪ. ಅಲ್ಲಿ ದಯವಿಟ್ಟು ಪೊಲೀಸರು ಯಾರು ಒಬ್ರು ಕರೀರಿ ಅಲ್ಲಿಗೆ. ಗಾಡಿ ಕೂಡ ಅಲ್ಲಿ ನಿಲ್ಸ್ಬಾರ್ದು, ಗಾಡಿ ನಿಲ್ಸ್ಬಾರ್ದು, ದಯವಿಟ್ಟು ತೆಗೀರಿ. ತೊಂದರೆ ಮಾಡ್ತೀರಿ, ನಿಮ್ಗೆ ನೀವೇ ತೊಂದರೆ ಮಾಡ್ಕೊಂತೀರಾ. ದಯವಿಟ್ಟು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಮನವಿ, ಈ ಸ್ಟೇಜ್ ಬಳಿ ಒಂದಿಬ್ಬರು ಬರ್ಬೇಕು ಇಲ್ಲಿ, ಯಾಕಂದ್ರೆ ಈ ಕಡೆಯಿಂದ ಹೋಗ್ತಾ ಇದಾರೆ, ಆಮೇಲೆ ಆ ಕಡೆಯಿಂದ ಬಂದು ಸುಮ್ನೆ ತೊಂದರೆ ಆಗುತ್ತೆ ಒಬ್ರಿಗೊಬ್ರಿಗೆ.
ಸರ್ ಸರ್, ಆ ಕಡೆ ಹೋಗಿ ಸರ್ ನೀವು. ಸರ್, ಆ ಕಡೆ ಹೋಗಿ, ಬಿತ್ತೋಗ್ಬಿಡತ್ತೆ. ಆ ಕಡೆ ಹೋಗಿ ಸರ್, ಆ ಕಡೆ ಹೋಗಿ. ಸರಿ ಇಲ್ಲ ಗಾಡಿ ಇದು, ಅದಕ್ಕೆ.
ಆಯ್ತು, ಎಲ್ರು ಕೂಡ ಏನು ನಮ್ಮ ಪೊಲೀಸವರು ದಾರಿಯನ್ನ ಸೂಚಿಸಿದ್ದಾರೆ ಅದನ್ನ ಪಾಲಿಸಿ. ನಿಮ್ಮ ಒಳ್ಳೇದಕ್ಕೋಸ್ಕರ ಅವರು ದಾರಿಯನ್ನ ಹೇಳಿದ್ದಾರೆ, ದಾರಿಯನ್ನ ಸೂಚಿಸ್ತಾ ಇದ್ದಾರೆ, ಅರ್ಥ ಮಾಡ್ಕೊಳ್ಳಿ. ಏನಾಗಲಿ ನಿಧಾನವಾಗಿ ಚಲಿಸಿ, ಆರಾಮಾಗಿ ಹೋಗ್ಬೋದು, ಏನು ತೊಂದರೆ ಇಲ್ಲ, ಎಲ್ರಿಗೂ ಕೂಡ ಅವಕಾಶ ಇರುತ್ತೆ. ಬಂದಿದ್ದಾರೆ ಬಂದಿದ್ದಾರೆ, ಅಣ್ಣಯ್ಯನವ್ರು ಬಂದ್ರು ನೋಡಿ, ಅಣ್ಣಯ್ಯವ್ರು ಬಂದ್ರು ನೋಡಿ. ದಯವಿಟ್ಟು ಎಲ್ರು ಕೂಡ ನಿಧಾನವಾಗಿ.
ದಯವಿಟ್ಟು ಆ ಕಡೆ ಲಾಸ್ಟ್ ಅಲ್ಲಿರೋರು, ಮಾವಿನ ಗಿಡ ಪಕ್ಕದಲ್ಲಿರೋರು ಆ ಕಡೆ ಕಳ್ಸ್ಬಾರ್ದು ಗಾಡಿಗಳಿಂದ, ದಯವಿಟ್ಟು ಇದೇ ಕಳಿಸ್ಬೇಕು. ನಮ್ಮ ಪೊಲೀಸ್ ಸಿಬ್ಬಂದಿ ಅವರು ಮನವಿ, ಆ ಮಾವಿನ ತೋಟದಿಂದ ಆ ಕಡೆ ಕಳಿಸ್ಬೇಡಿ, ಡೈರೆಕ್ಟ್ ಈ ಕಡೆ ರೋಡ್ ಕಳಿಸ್ಬಿಡಿ ಅವ್ರನ್ನ.
ಮಹಾ ಕುಂಭಮೇಳದಲ್ಲಿ ಹೋಗ್ತಾ ಇದ್ದಾರೆ ಜನಸಾಗರ. ದಯವಿಟ್ಟು ನಿಧಾನಕ್ಕೆ ಹೋಗ್ಬೇಕು. ಸ್ಟೇಜ್ ಹತ್ರ ನಮ್ಮ ಆಜ್ಞಾನವ್ರು ಇದ್ದಾರೆ, ಆ ಕಡೆ ದಯವಿಟ್ಟು ಮಾವಿನ ತೋಟ ಕಡೆ ಆ ಕಡೆ ಹೋಗಿದ್ರಿಂದ ದಾರಿ ಇಲ್ಲ, ಮತ್ತೆ ನೀವು ವಾಪಸ್ ಬರ್ಬೇಕಾಗತ್ತೆ. ಆ ಮಾವಿನ ತೋಟ ಪಕ್ಕದಲ್ಲಿ ಹೋಗ್ಬೇಡಿ, ಆ ಕಡೆ ಬ್ಯಾರಿಕೇಡ್ ಕಟ್ಟಿದ್ದಾರೆ, ಹೋಗೋಕೆ ಅವಕಾಶ ಇಲ್ಲ. ದಯವಿಟ್ಟು ವಾಪಸ್ ಬನ್ನಿ. ವಾಲಂಟಿಯರ್ಸ್ ಆ ಕಡೆ ಕಳ್ಸ್ಬೇಡಿ. ದಯವಿಟ್ಟು ಪೊಲೀಸ್ ಸಿಬ್ಬಂದಿ ಒಂದು 4 ಜನ ಮಾವಿನ ತೋಟ ಕಡೆ ಬರ್ಬೇಕು. ಅವ್ರು ಪುನಃ ಎರಡನೇ ರೋಡ್ ಬಂದ್ಬಿಡ್ತಾರೆ, ಸುಮ್ನೆ ಗೊಂದಲಗಳಾಗ್ತವೆ. ಸ್ಟೇಜ್ ಮೇಲೆ ಯಾವ್ದೋ ಟೂ ವೀಲರ್ ಕೀ ಇದೆ, ನಾಲ್ಕು ಮೇಲೆ ಬಂದು ತಗೊಂಡು ಹೋಗ್ಬೋದು. ದಯವಿಟ್ಟು ನಿಧಾನಕ್ಕೆ ಹೋಗಿ. ವಾಲಂಟಿಯರ್ಸ್ ಆ ತರ ಕ್ಯಾಚ್ಗಳಿಗೆ ಹಾಕ್ಬೇಡಿ. ಟೂ ವೀಲರ್ ಪಾಸ್ ಆದಾಗ ಮಾತ್ರ ಅವ್ರ ಕೈಗೆ ಕೊಡಿ. ದಯವಿಟ್ಟು ಆ ಮೇಲ್ಗಡೆಯಿಂದ ಕ್ಯಾಚ್ಗೆ ಹಾಕಕ್ ಹೋಗ್ಬೇಡಿ. ದಯವಿಟ್ಟು ನಿಧಾನಕ್ಕೆ ಹೋಗಿ ತಾವು ತಮ್ಮ ತಮ್ಮ ಮನೆಗಳು ಸೇರ್ಕೋಬೇಕಾಗಿ ಎಲ್ಲರಲ್ಲೂ ಸವಿನಯ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಆ ಹಿಂಭಾಗ ಹೋಗ್ಬೇಡಿ, ಸ್ಟೇಜ್ ಹತ್ರ ಹಿಂಭಾಗನೂ ಹೋಗ್ಬೇಡಿ, ಎಲ್ಲ ಹಿಂಗೆ ಬನ್ನಿ, ಮುಂದ್ಗಡೆ ಬನ್ನಿ, ಸ್ಟೇಜ್ ಮುಂದ್ಗಡೆ ದಾರಿ ಇದೆ. ಪೊಲೀಸ್ ಅವ್ರು ಯಾವ ಕಡೆ ತೋರಿಸ್ರೆ ಆ ಕಡೆ ಮಾತ್ರ ಚಲಿಸಿ ತಾವು. ದಯವಿಟ್ಟು ವಾಲಂಟಿಯರ್ಸ್ ಹಿಂದ್ಗಡೆ ನೋಡ್ಕೊಳ್ಳಿ, ಹಿಂದ್ಗಡೆಯಿಂದ ರಿಪೀಟ್ ಆಗ್ಬಾರ್ದು ಯಾರೇ ಆಗ್ಲಿ. ದಯವಿಟ್ಟು ಎಲ್ಲರಿಗೂ ಅವಕಾಶ ಇದೆ, ದುರಾಸೆ ಪಡಕ್ ಹೋಗ್ಬೇಡಿ. ತಮ್ಗೇನ್ ಸಿಕ್ಕಿದೆ ಅದನ್ನ ಮಾತ್ರ ಬಳಸ್ಕೊಳ್ಳಿ.
కిందకి తిక్కాల ఒక హెల్మెట్ తిస్తావా? ఇప్పుడు ఏమిటా?
ನಮ್ಮ ಪೊಲೀಸ್ ಸಿಬ್ಬಂದಿ ದಯವಿಟ್ಟು ಹಿಂಭಾಗ ಒಂದಷ್ಟು ಜನ ಹೋಗ್ಬೇಕು, ಕೈಗಳು ಕೊಡಬೇಡಿ ದಯವಿಟ್ಟು. ವಾಲಂಟಿಯರ್ಸ್ ಏನ್ ಮಾಡ್ತಾ ಇದ್ದೀರಾ ನೀವು? ಟೂ ವೀಲರ್ ಮಾತ್ರ ಕಡ್ಡಾಯವಾಗಿ ಕೊಡಿ. ಇಲ್ಲಿ ನೋಡಿ ಕೈಗಳ ತಗೊಂಡು ಹೋಗ್ತಾ ಇದ್ದಾರೆ ಸ್ಟೇಜ್ ಹಿಂಭಾಗ.
బస్సు బస్సు కిందకి తిక్కానా మళ్ళీ?
ಇಷ್ಟೆಲ್ಲ ದಯವಿಟ್ಟು ಹಿಂಭಾಗ ಪೊಲೀಸ್ ಸಿಬ್ಬಂದಿ ಇರಬೇಕು. ನೀವಿಲ್ಲ ಅಂದ್ರೆ ಮತ್ತೆ ನಮ್ಗೆ ತೊಂದರೆ ಆಗುತ್ತೆ. ದಯವಿಟ್ಟು ಹಿಂಭಾಗ ಇರಿ, ಎಂಟ್ರಿ ಹತ್ರ ಇರಿ ದಯವಿಟ್ಟು. ಎರಡೆರಡು ದಯವಿಟ್ಟು ಯಾರಿಗೂ ಸಹ ಕೊಡಬಾರ್ದು. ನಿಮ್ಮ ಗಮನಕ್ಕೆ ದಯವಿಟ್ಟು ಯಾರಿಗೂ ಸಹ ಎರಡು ಕೊಡ್ಬೇಡಿ. ಹಿಂಭಾಗ ಯಾರಾದ್ರೂ ನಮ್ಮವರು ಹೋಗಿ ದಯವಿಟ್ಟು. ಕೌಂಟರ್ ನಂಬರ್ 1 ಅಲ್ಲಿ ಅಂಗವಿಕಲರು ಮತ್ತು ನಮ್ಮ ಮಹಿಳಾ ಸಿಬ್ಬಂದಿಗೆ ಮಾತ್ರ ಇರೋದು, ಬೇರೆಯವರು ದಯವಿಟ್ಟು ಅದ್ರಲ್ಲಿ ಅವಕಾಶ ಮಾಡ್ಕೊಡ್ಬೇಡಿ. 1ನೇ ನಂಬರ್ ಕೌಂಟರ್ ಪೊಲೀಸ್ ಸಿಬ್ಬಂದಿ ದಯವಿಟ್ಟು ತಾವೇ ಹೇಳ್ಬೇಕು. ವಾಲಂಟಿಯರ್ಸ್ ಹೇಳಿದ್ರೆ ಯಾರು ಕೇಳಲ್ಲ. ದಯವಿಟ್ಟು ಪೊಲೀಸ್ ಸಿಬ್ಬಂದಿ ದಯವಿಟ್ಟು ಟೂ ವೀಲರ್ ಅಲ್ಲಿ ಬಂದಿರೋರಿಗೆ ಒಬ್ಬರಿಗೆ ಒಂದು ಮಾತ್ರ ಕೊಡಿ. ಜಾಮ್ ಹಾಕೋತಾ ಇದೆ ಆ ಕಡೆ, ದಯವಿಟ್ಟು ಈ ಕಡೆ ನಾನು ಕಳ್ಸ್ಕೊಡ್ಬೇಕು. ನಮ್ಮ ಪೊಲೀಸ್ ಸಿಬ್ಬಂದಿ ಬಾಲಾಜಿ ಭವನ್ ಮುಂದ್ಗಡೆ ಹೋಗಿ ಗುಟ್ಟಲ್ಲಿ ಗೇಟಲ್ಲಿ ಯೂಟರ್ನ್ ತಗೋಬಹುದು. ದಯವಿಟ್ಟು ಒಂದೇ ಹತ್ರ ಹೋದ್ರೆ ಟ್ರಾಫಿಕ್ ಬಹಳಷ್ಟು ಜಾಮ್ ಆಗುತ್ತೆ. ರಾಂಗ್ ರೂಟ್ ಅಲ್ಲಿ ಹೋಗ್ಬೇಡಿ ದಯವಿಟ್ಟು. ಅರ್ಧ ಕಿಲೋಮೀಟರ್ ಇಲ್ಲ ಒಂದ್ ಮುಕ್ಕಾಲ್ ಕಿಲೋಮೀಟರ್ ಆಗುತ್ತೆ. ವಿ ಗುಟ್ಟಲ್ಲಿ ಗೇಟಲ್ಲಿ ಹೋಗಿ ಯೂಟರ್ನ್ ತಗೊಂಡೋಗಿ ಆರಾಮಾಗಿ ಮನೆಗಳು ಸೇರಿ ದಯವಿಟ್ಟು. ವಾಲಂಟಿಯರ್ಸ್ ಟೂ ವೀಲರ್ ಇರೋರು ಮಾತ್ರ ಕೊಡಿ, ಎರಡೆರಡು ಕೊಡಬೇಡಿ ದಯವಿಟ್ಟು. ಕೊಡಬೇಡಿ ದಯವಿಟ್ಟು, ಆ ರೀತಿ ಮಾಡಬೇಡಿ ದಯವಿಟ್ಟು. ನಮ್ಮ ನಾಯಕರುಗಳು ಯಾರನ್ನು ಈಚೆಗಳ ಹತ್ರ ಹೋಗ್ಬೇಡಿ. ವಾಲಂಟಿಯರ್ಸ್ ಅವ್ರ ಕೆಲಸ ಶಿಸ್ತಾಗಿ ಮಾಡ್ತಾ ಇದಾರೆ. ನೀವು ಹೋಗಿ ರೆಕಮೆಂಡ್ ಮಾಡಿದ್ರೆ ಅವ್ರಿಗೆ ಗೊಂದಲ ಆಗುತ್ತೆ. ದಯವಿಟ್ಟು ಲೀಡರ್ ಮುಖ ನೋಡಿ ಅವ್ರು ಕೊಡದಿರ ಇರಕ್ಕಾಗಲ್ಲ. ಹಂಗಂತ ನೀವು ಇಬ್ಬರು ಕೊಡ್ಸಿದ್ದೀರ ಅಂದ್ರೆ ಇನ್ನೊಬ್ರು ಕೇಳ್ತಾರೆ. ಗೊಂದಲ ಸೃಷ್ಟಿ ಮಾಡಬೇಡಿ ನಮ್ಮ ನಾಯಕರುಗಳು ದಯವಿಟ್ಟು. ವಾಲಂಟಿಯರ್ಸ್ ನೀಟಾಗಿ ಕೆಲಸ ಮಾಡ್ತಾ ಇದಾರೆ, ನೀವು ಅವ್ರ ಸಹಕಾರ ಮಾಡಿ ಸಾಕು. ದಯವಿಟ್ಟು ವಾಲಂಟಿಯರ್ಸ್ ಇನ್ನೊಂದ್ ಸ್ವಲ್ಪ ಫಾಸ್ಟ್ ಮಾಡಿ, ಇನ್ನೊಂದು ಹಾಫ್ ಅನ್ ಅವರ್ 1 ಅವರ್ ಎಲ್ಲ ನೀಟಾಗಿ ಕಂಪ್ಲೀಟ್ ಆಗುತ್ತೆ. ನಮ್ಮ ನಾಯಕರುಗಳು ಅವ್ರಿಗೆ ಪಾಪ ದಿಕ್ಕು ತಪ್ಪಿಸಬೇಡಿ. ನೋಡಿ ಇಲ್ಲಿ ಟೂ ವೀಲರ್ ಎರಡೆರಡು ಮೂರ್ ಮೂರು ಇಸ್ಕೊಂಡು ಹೋಗ್ತಾ ಇದ್ದಾರೆ. ಆ ರೀತಿ ಕೊಡ್ಬೇಡಿ ದಯವಿಟ್ಟು, ಇನ್ನೊಬ್ರು ಬೇಜಾರು ಬೀಳ್ತಾರೆ. ನಾವು ಕೊಡ್ತಾ ಎಲ್ಲರಿಗೂ ಖುಷಿ ಪಡ್ಬೇಕು. ನವೀನಣ್ಣ ನಿಮ್ ಮುಂದ್ಗಡೆ ನೋಡಿ, ಎರಡೆರಡು ಕೊಡ್ಬೇಡಿ ದಯವಿಟ್ಟು. ಸ್ವಲ್ಪ ನಿಧಾನಕ್ಕೆ ಹೋಗಿ, ಅಲ್ಲಿ ಟ್ರಾಫಿಕ್ ಜಾಮ್ ಆಗಿದೆ, ದಯವಿಟ್ಟು ಸ್ವಲ್ಪ ನಿಧಾನದಿಂದ ಹೋಗಿ. ಆದಷ್ಟು ಎಡಗಡೆ ಹೋಗಿ, ಗುಟ್ಟಲ್ಲಿ ಯೂಟರ್ನ್.
10,000 ಹೆಲ್ಮೆಟ್ ಹಾಕೋದಂತೆ, ಇದು 1 ಲಕ್ಷ ಹೆಲ್ಮೆಟ್ ಅಂತೆ.
ಏ ಮುರಳಿ, ಏ ಮುರಳಿ, ಏ ಮುರಳಿ, ಓಯ್.
ದಯವಿಟ್ಟು ಎಲ್ಲ ವೆಹಿಕಲ್ ಮುಂದೆ ಹೋಗಿ, ಎಲ್ಲ ಮುಂದೆ ಹೋಗಿ. ಮಿಕ್ಕಿದಂತೆ ಆರ ಮೂರು ಗ್ರಾಮದಲ್ಲಿ ಅವ್ರಿಗೆ ಕೊಡ್ತಾರೆ. ದಯವಿಟ್ಟು ಎಲ್ಲ ಮುಂದೆ ಹೋಗಿ. 9 ಗಂಟೆಯಿಂದ 12 ಗಂಟೆ ಕಾಲ ಮಾತ್ರ ಕಾಲಾವಕಾಶ ಇರುತ್ತೆ. ದಯವಿಟ್ಟು
ಏ ಮುರಳಿ, ಏ ಮುರಳಿ, ಏ ಮುರಳಿ, ಓಯ್.
ಮುಂದ್ಗಡೆ ಯಾರು ಜನ ಬರ್ತಾ ಇದ್ದಾರೆ, ಜನ ಸ್ವಲ್ಪ ಸಹಕಾರ ಮಾಡಿ ಸರ್ ಪೊಲೀಸವರು. ಅಲ್ಲಿ ಮುಂದ್ಗಡೆ ವೆಹಿಕಲ್ ಸಾಹೇಬ್ರೆ, ಆ ಮುಂದ್ಗಡೆ ವೆಹಿಕಲ್ ಸ್ವಲ್ಪ ತಗೊಳ್ಳಿ ದಯವಿಟ್ಟು. ಸ್ವಲ್ಪ ಮುಂದ್ಗಡೆ ಎಲ್ಲ ಸ್ವಲ್ಪ ಮುಂದ್ಗಡೆ ವೆಹಿಕಲ್ ಸ್ವಲ್ಪ ತಗೊಳ್ಳಿ, ತಗೊಳ್ಳಿ ಹಿಂದ್ಗಡೆಯಿಂದ ಗಾಡಿ.
ए, ಏಪ್ಪ, ಬಡಿ ಗೇಪ್ಪ, ಏಪ್ಪ, ಬಡಿ ಗೇಪ್ಪ.
ಸ್ಟೇಜ್ ಮೇಲೆ ಮುಂದೆ ಹಾಕ್ಬೇಡಿ ಗಾಡಿ, ಸೈಡ್ನಲ್ಲಿ ಹಾಕೊಳ್ಳಿ. ಸ್ಟೇಜ್ ಮುಂದೆಡೆ ಇರೋದು ಗಾಡಿ ತಗೊಳ್ಳಿ. ಗಾಡಿ ಎತ್ಕೊಳ್ಳಿ ಅದು. ಸ್ಟೇಜ್ ಮುಂದ್ಗಡೆ ಇರೋದು ಗಾಡಿ ತಗೊಳ್ಳಿ. 8, 9, 10, 11 ಆಚೆ ಬಂದ್ಬಿಡಿ. ಅಲ್ಲಿ ಕೊಡಲ್ಲ, ಗಾಡಿ ಇಲ್ಲ, ಕಾಯ್ಕೊಂಡು ಇರ್ಬೇಡಿ, ಆಚೆ ಬಂದ್ಬಿಡಿ. 8, 9, 10, 11 ಆಚೆ ಬಂದ್ಬಿಡಿ. ನಾವು ಹೇಳ್ತಾನೆ ಇದೀವಿ. 8, 9, 10, 11 ಆಚೆ ಬಂದ್ಬಿಡಿ.
ಸರ್, ಈ ಟೆಂಪೋಗಳ ಹತ್ರ ಜನಗಳನ್ನ ದಯವಿಟ್ಟು ಪೊಲೀಸರು ಸ್ವಲ್ಪ ಸಹಕಾರ ಮಾಡಿ ಸರ್. ಜನ ಟೆಂಪೋ ಮುಂದ್ಗಡೆ ಹೋಯ್ತವ್ರೆ, ಆ ಟೆಂಪೋಗಳ ಹತ್ರ ಜನನ ದಯವಿಟ್ಟು ಬಿಡಬೇಡಿ ಸರ್. ಎಲ್ಲ ಸ್ವಲ್ಪ ನೋಡಿ ಸರ್, ಆ ಟೆಂಪೋ ಹಿಂದೆ ಮುಂದೆ ಜನ ತುಂಬ್ಕೊಂಡ್ಬಿಟ್ಟಿದ್ದಾರೆ, ಸ್ವಲ್ಪ ಕಾಲಾವಕಾಶ ಮಾಡ್ಕೊಡಿ ಸರ್. ಸರ್, ಟೆಂಪೋಗಳ ಹತ್ರ ಜನಗಳನ್ನ ಯಾರು ವಾಲಂಟಿಯರ್ ಬಿಟ್ಟಲ್ಲಿ ಬೇರೆ ಯಾರು ನಡಿಬೇಡಿ ಸರ್, ಪ್ಲೀಸ್. 8, 9, 10, 11, 12 ಯಾರು ಅಲ್ಲಿ ಗಾಡಿ ವೆಹಿಕಲ್ ಇಲ್ಲ, ದಯವಿಟ್ಟು ಎಲ್ಲ ಗಾಡಿಗಳು ಬಂದ್ಬಿಡಿ.
ए, उठाओ ना, क्यों ना देखते हैं।
ದಯವಿಟ್ಟು ಪ್ಲೀಸ್.
हम देखते हैं, तुम्हें खामोश, हम देखते
11, 12 ಬಂದ್ಬಿಡಿ ಸರ್, ದಯವಿಟ್ಟು ಎಲ್ಲ. ಎಲ್ಲ ವೆಹಿಕಲ್ ಪಾಸ್ ಮಾಡ್ತೇವೆ.
ಏಜ್ ಲಾಸ್ಟ್ तीन गाड़ी, एक दो तीन चार, तीन गाड़ी ಲಾಸ್ಟ್ ಹೋಗಿ
ಪೊಲೀಸ್ ಸಾಹೇಬ್ರೆ, ಅಲ್ಲಿ ನೋಡಿ 10, 11, 9 ಸ್ವಲ್ಪ ವೆಹಿಕಲ್ ಎಲ್ಲ ಆಚೆ ಬಂದ್ಬಿಡಿ ಅಂತ ಹೇಳಿ ಸರ್. ಆ ಕೀಯಲ್ಲಿ ವೆಹಿಕಲ್ ಇಲ್ಲ. ಇಲ್ಲಿ 10, 11 ಇಲ್ಲ. ಬೇಕಾದ್ರೆ ನೀವು ಆ ಕಡೆ 5, 6, 7 ಗಂಟೆ 8 ಗಂಟೆ ಈ ಕಡೆ ಬನ್ನಿ. ಇಲ್ಲಿ 10, 11, 12 ವೆಹಿಕಲ್ ಇಲ್ಲ. ದಯವಿಟ್ಟು ಎಲ್ಲ ಬಂದ್ಬಿಡಿ ವೆಹಿಕಲ್ ಪ್ಲೀಸ್.
8, 9, 10, 11 बाहर आ जाओ भाई, बाहर आ जाओ, वहां से दे देंगे, बाहर आ जाओ। 8, वो ये जरा बाहर कर लगा जाओ भाई, ये जरा मेहरबानी करके बाहर खड़ो हुआ, ये जरा बाहर खड़ा लो, ये के ड्राइवर गाड़ी देख को बाहर खड़ो हुए गाड़ी वो।
ತೆಕ್ಕೋಜೆ ಇಲ್ಬಿಡಿ, ಅವ್ರು ಹೇಳ್ತಾರ ಅದಕ್ಕೆ ಇಲ್ಬಿಡಿ. ನಾನು ವಿಡಿಯೋ ತೆಗಿತಾ ಇರೋದಾ? ಓ ಓ ದಿಗೆ ಇಲ್ಬಿಡಿ, ಇಲ್ಬಿಡು, ಇಲ್ಬಿಡು, ಬೇಡ, ಇಲ್ಬಿಡಿ, ಇಲ್ಬಿಡು,
ಸ್ವಲ್ಪ ದಯವಿಟ್ಟು ಅಣ್ಣ ಹೋಗಿರೋಣ, ಮುಂದೆ ಬರ್ರಣ, ಮುಂದೆ ಬನ್ನಿ.
ಇಲ್ಬಿಡ, ಬೇಡ ಬೇಡ, ಇಲ್ಬಿಡು,
ಖಾಲಿ ಆಗಿರೋ ಈಚೆ ಎಲ್ಲ ಆಚೆ ಬಂದ್ಬಿಡಪ್ಪ ಸ್ವಲ್ಪ ದಯವಿಟ್ಟು. ಇಲ್ಲ ಹಿಂದೆ ಕಡೆ ಆ ಕಡೆ ಹಾಕೋಬಿಡಿ, ಇಲ್ಲ ಆಚೆ ಬಂದ್ಬಿಡಿ.
ಇಲ್ಬಿಡು, ಇಲ್ಬಿಡು. ಏಯ್ ಏಯ್.
ಏ ಅಲ್ಲೇ ಹಿಂದೆ ಹಾಕೋಬಿಡಪ್ಪ, ಆಚೆ ಬಂದ್ರು ಜಾಗ ಇಲ್ಲ, ಹಿಂದೆ ಹೋಗ್ಬಿಡಿ ಹಂಗೆ. ಹಿಂದೆ ರಿವರ್ಸ್ ಹಾಕೋಬಿಡು, ಅಲ್ಲೇ ಹಿಂದೆ ರಿವರ್ಸ್ ಹಾಕೋಬಿಡು. ಅಲ್ಲಿ ಪಾರ್ಕಿಂಗ್ ಮಾಡೋ ಜಾಗ ಇಲ್ಲ, ಹಿಂದೆ ಹೋಗಿ ಹಂಗೆ. ಹಿಂದೆ ಪಾರ್ಕಿಂಗ್ ಐತೆ, ಹಂಗೆ ಹೋಗ್ಬಿಡು ನೀನು. ಹೋಗ್ರಿ ಹೋಗ್ರಿ, ಎಲ್ಲ ಮುಂದೆ ಹೋಗ್ರಿ, ಸ್ವಲ್ಪ ಪಾಸ್ ಮಾಡ್ರಿ, ಟೆಂಪೋ ಹತ್ರ ಇರೋರು.
ಏನಪ್ಪ ವಾಲಂಟಿಯರ್ಸ್ ಮಂಜು, ಗಾಡಿ ಅದು. ಓಯ್ ಮಂಜು, ಮಂಜು, ಇದೇನಪ್ಪ ಗಾಡಿ?
ಕೊಡ್ತೀವಿ ಕೊಡ್ತೀವ, ನೀಕಿ ಶರ್ತ್ಲಿ ತಲಶರ್ಸ್ಬೋದು. ಕಾರ್ಯಕ್ರಮ ಮುಕ್ತಾಯ ಆಯ್ತು. ದಯವಿಟ್ಟು ವೇದಿಕೆ ಮೇಲೆ ಇರುವಂತ ನಮ್ಮ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಮುಕ್ತಾಯ ಅಂತ ಇದ್ವಿ.
ನಂಬರ್ 1 ADI NARAYANA 20,000 helmet ಕೊಟ್ಟಿದ್ದಾರೆ ನಮ್ಮ ಮುಳಬಾಗಿಲಿನಾಗ. ADI NARAYANA ಕತ್ತೂರ್ ಮಂಜು ಅವರು ಎಲ್ಲರಿಗೆ ಕೊಟ್ಟಾರೆ, ಒಬ್ಬರೊಬ್ಬರಿಗೆ ಎರಡೆರಡು ಎತ್ಕೊಂಡು ಹೋಗಿದ್ದಾರೆ.
ದಯವಿಟ್ಟು ಪೊಲೀಸ್ ಸಿಬ್ಬಂದಿ ಏನ್ ಹೇಳ್ತಾರೆ ಆಯಾ ಮಾರ್ಗದಲ್ಲಿ ಮಾತ್ರ ಹೋಗಿ. ಈ ವೇದಿಕೆ ಮೇಲೆ ಏನು ನಮ್ಮ ಗಣಪತಿ ವಿಗ್ರಹ ಆಗ್ಬೋದು, ಕೆಲವೊಂದು.
ಈ ಪೆಂಡಲ್ ಅರೇಂಜ್ಮೆಂಟ್ ಮಾಡಿರೋರು ವೇದಿಕೆ ಹತ್ರ ಬರ್ಬೇಕು ದಯವಿಟ್ಟು. ಈ ಪೆಂಡಲ್ ಹಾಕ್ತವ್ರು ಸ್ವಲ್ಪ ವೇದಿಕೆ ಹತ್ರ ಬನ್ನಿ. ಬಾ ಇಲ್ಲಿ. ದಯವಿಟ್ಟು ಹಂಗಂತ ಹೇಳ್ಬಿಟ್ಟು ಯಾರು ನಿರಾಶೆ ಬೇಕಾಗಿಲ್ಲ. ಎಲ್ರಿಗೂ ಸಹ ಕೊಡ್ತೀವಿ, ಪಂಚಾಯತ್ ವೈಸ್ ಕೊಡ್ತೀವಿ.
ಏ, ಗಾಡಿ ಸ್ಟಾರ್ಟ್ ಕರೋ, ಗಾಡಿ ಸ್ಟಾರ್ಟ್ ಕರೋ ಜೆ. ಏ, ಗಾಡಿ ಸ್ಟಾರ್ಟ್ ಕರ್.
ನಾ ಎತ್ಕೊಂಡ ಇದು ఎవరన్నా కావాలంటే. ನೋ ನೋ ಕೊಡಿ ನಾ, ಇದು ನಮ್ದು ನಮ್ದು ಬಿಡಿ ಅಣ್ಣ.
ಇದೆ ಪ್ರೆಸ್ಸಲ್ಲಿ. ಏಯ್, ಇದೇಡ ಬೇಡ, ಗಾಡಿ ಬರ್ತಾ ಇದೆ.
ఏయ్ కాలమ పోతే టికెట్ అయిపోయింది, హెల్మెట్ లేవయ్యా. ఏయ్
ನೋಡಿ, ಒಬ್ಬೊಬ್ರು ನಾಲ್ಕು ನಾಲ್ಕು ಎತ್ಕೊಂಡು ಹೋಗ್ತಾ ಇದಾರೆ.
ಎಲ್ಲ ಕೌಂಟರ್ಗಳಲ್ಲಿ ಕೊಡೋಕ್ ಸ್ಟಾರ್ಟ್ ಮಾಡಿ ದಯವಿಟ್ಟು. ಆಜ್ಞಾನಣ್ಣ ಅವರು ಆ ಕಾರ್ಯಕ್ರಮ ಮುಗಿಸ್ಕೊಂಡು ವೇದಿಕೆ ಹತ್ರ ಬರ್ಬೇಕು ದಯವಿಟ್ಟು.
ದಯವಿಟ್ಟು ಏನು ವಾಲಂಟಿಯರ್ಸ್ ಇದ್ದೀರಾ, ಒಂದ್ ಸ್ವಲ್ಪ ಆಚೆ ಹೋಗಿ ಗಾಡಿಗಳು ಮೂವ್ ಆಗ್ತಾ ಇದಾವೆ, ಸ್ವಲ್ಪ ನಿಧಾನವಾಗಿ ಕಳಿಸಿ ಗಾಡಿಗಳನ್ನ. ಆಮೇಲೆ ನಮ್ಮ ಆದಿನಾರಾಯಣ ಅವರು ದಯವಿಟ್ಟು ವೇದಿಕೆ ಬಳಿ ಬರಬೇಕು. ಆದಿನಾರಾಯಣ ಅವರು ವೇದಿಕೆ ಮೇಲೆ ಬರಬೇಕು. ಇಲ್ಲಿ ಯಾರು ಈಚೆ ಮುಂದ್ಗಡೆ ಜಮಾಯಿಸಿದ್ರೆ ದಯವಿಟ್ಟು ಗೊಲ್ಲಳ್ಳಿ ವೆಂಕಟೇಶ್ ಅವರು, ಸುರೇಶ್ ಅಣ್ಣವರು ದಯವಿಟ್ಟು ಈ ಕಡೆ ಬಂದ್ಬಿಡಿ. ಎಲ್ಲ ನೋಡಿ, ಗಾಡಿಗಳೆಲ್ಲ ಒಂದೇ ಸರಿ ಪಾಸ್ ಆಗ್ತಾ ಇದೆ, ತೊಂದರೆ ಆಗ್ತಾ ಇದೆ ಅಲ್ಲಿ. ಅಲ್ಲಿಂದ ನಿರ್ಗಮಿಸಿ ಅಲ್ಲಿ ಹೋಗೋ ಗಾಡಿಗಳಿಗೆ ಅವಕಾಶ ಮಾಡಿಕೊಡಿ.
ದಯವಿಟ್ಟು ನಮ್ಮ ಆಜ್ಞಾನಣ್ಣ ಅವರು ಇಲ್ಲಿ ಬರಬೇಕು, ವೇದಿಕೆ ಹತ್ರ ಬಂದು.
ಏನಪ್ಪ ಇಲ್ಲಿ ಮುಂದೆ ಚೇರ್ಸ್ ಇರೋ ಬೈಕ್ ಅವರು ಚೇರ್ಸ್ ತೆಗೀರಿ. ಈಚೆ ಮುಂದೆ ಯಾರು ದಯವಿಟ್ಟು ಜನ ಜಮಾಯಿಸಬಾರ್ದು. ಓಕೆ, ಒಂದು ಸಾಲು ಈಗಾಗಲೇ ವಿಸರ್ಜನೆ ಆಗಿ ಕೊಟ್ಟು ದಯವಿಟ್ಟು ಇಲ್ಲಿರೋ ಟೇಬಲ್ ಚೇರ್ ತೆಗೀರಿ ಎಲ್ಲ, ಗಾಡಿಗಳು ತೊಂದರೆ ಆಗುತ್ತೆ. ಯಾರು ಈಚೆ ಮುಂದೆ ಇದ್ರೆ ದಯವಿಟ್ಟು ಜನ ಖಾಲಿ ಮಾಡಿ. ಗಾಡಿಗಳಾಗಲೇ ಹೋಗ್ಲು ಪ್ರಾರಂಭ ಆಯ್ತು, ತೊಂದರೆ ಕೊಡು. ದಯವಿಟ್ಟು ಅಲ್ಲಿ ಇರೋರೆಲ್ಲ ಖಾಲಿ ಮಾಡಿ ಎಲ್ಲ. ದಯವಿಟ್ಟು ಪೊಲೀಸರು ಸಹಕರಿಸ್ಬೇಕು. ಅಲ್ಲಿ ಇರೋರ್ಗೆಲ್ಲ ಅವ್ರು ಸ್ವಲ್ಪ ಆಚೆ ಕಳ್ಸಿದ್ಯಾ ಎಲ್ಲರೂ ಕೊಡೋದು. ಬಾರಪ್ಪ, ವಿರೂಪಾಕ್ಷ ಬಾರಪ್ಪ, ಪಕ್ಕಕ್ಕೆ ಬನ್ನಿ. ಭಾಸ್ಕರ್ ರೆಡ್ಡಿ ಪಕ್ಕಕ್ಕೆ ಬನ್ನಿ.
ಮಹಿಳಾ ಮತ್ತು ಅಂಗವಿಕಲರ ಲೈನ್ ಏನಿದೆ ಅಲ್ಲಿಗೆ ನಮ್ಮ ಹೆಣ್ಮಕ್ಳು ಸಹ ಹೋಗ್ಬೇಕು.
ದಯವಿಟ್ಟು ಜನಗಳು ಗಾಡಿಗಳು ಹೋಗೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ಎಲ್ಲರೂ ಕೂಡ ನಿಂತ್ರೆ ಗಾಡಿಗಳು ಮೂವ್ ಆಗೋದು ಕಷ್ಟ ಆಗುತ್ತೆ.
ಸ್ವಲ್ಪ ನೀವು.